ಇರೋದಕ್ಕೆ ಒಂದು ಮನೆ ಇಲ್ಲ, ದಯವಿಟ್ಟು ಒಂದು ಮನೆ ಮಾಡಿಕೊಡಿ, ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಇವತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಮುಂದೆ ಮಹಿಳೆ ಕಣ್ಣೀರು ಹಾಕಿದ್ದಾರೆ. ಇರೋಕೆ ಮನೆಯಿಲ್ಲ, ಎಲ್ಲ ಆಫೀಸನ್ನ ಸುತ್ತಿದ್ದೇನೆ. ಡಿಸಿಎಂ ಡಿಕೆಶಿ ಮುಂದೆ ಮಹಿಳೆ ರತ್ನಮ್ಮ ಕಣ್ಣೀರ್ ಹಾಕಿದ್ದಾರೆ. ಹತ್ತು ವರ್ಷದಿಂದ ಕಚೇರಿಗಳಿಗೆ ಸುತ್ತುತ್ತಾ ಇದ್ದೇನೆ, ಯಾರೂ ಕೂಡ ನಮಗೆ ಸಹಾಯ ಮಾಡ್ತಾ ಇಲ್ಲ, ಮನೆ ಖಾತೆ ಸರಿಯಿಲ್ಲ ಅಂತ ಹೇಳ್ತಾ ಇದ್ದಾರೆ. ಡಿಕೆಶಿ ಮುಂದೆ ಕಣ್ಣೀರಿಡ್ತಲೇ ದೂರು ಕೊಟ್ಟಿದ್ದಾರೆ ರತ್ನಮ್ಮ. ನೋಡಿ, ಎಲ್ಲಾ ಆಫೀಸನ್ನ ಸುತ್ತಾ ಇದ್ದೀನಿ ಹತ್ತು ವರ್ಷದಿಂದ, ಎಲ್ಲಾ ದಾಖಲೆಗಳನ್ನ ಮಾಡಿಸಿದ್ದೀನಿ ಸಾರ್, ದಯವಿಟ್ಟು ನಮ್ಗೆ ಮನೆ ಕೊಡಿಸಿ ಸಾರ್. ಆ ಮಹಿಳೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಮುಂದೆ ಕಣ್ಣೀರ್ ಹಾಕ್ತಾರೆ. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಎರೋ ಮನೆಯನ್ನ ಬಿಡಿಎ ಅಧಿಕಾರಿಗಳು ಖಾಲಿ ಮಾಡಿಸ್ತಾ ಇದ್ದಾರೆ. ಸಿಂಗಸಂದ್ರ ನಿವಾಸಿಯಾಗಿರೋ ರತ್ನಮ್ಮ ಕಣ್ಣೀರಿಡ್ತಾ ಇದ್ದಾರೆ. ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ ಕಾರ್ಯಕ್ರಮದಲ್ಲಿ ಇವತ್ತು ರತ್ನಮ್ಮ ಅನ್ನುವಂತಹ ಮಹಿಳೆ ಆ ತಮ್ಮ ಕಷ್ಟವನ್ನ ಹೇಳ್ಕೊಂಡು ಕಣ್ಣೀರ್ ಹಾಕಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬಳಿ ತಮ್ಮ ಕಷ್ಟ ಹೇಳ್ಕೊಂಡಿದ್ದಾರೆ. ಹತ್ತು ವರ್ಷದಿಂದ ಅಲ್ದಾಡ್ತಾ ಇದ್ದೀನಿ ಕಚೇರಿಯಿಂದ ಕಚೇರಿಗೆ. ಬೊಮ್ಮನಹಳ್ಳಿಯಲ್ಲಿ ನಡೀತಾ ಇರುವಂತಹ ಎರಡನೇ ಹಂತದ ಕಾರ್ಯಕ್ರಮ ಇದು. ಜನರ ಸಮಸ್ಯೆಗಳನ್ನ ಆಲಿಸ್ತಾ ಇದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು.
ಗಂಡ ಇಲ್ಲ ಸ್ವಾಮಿ, ನನಗೂ ಸಭೆ ಹೋಗ್ತಿಲ್ಲ, ಏನ್ ಸರಿ ಮಾಡೋದು? ಗಂಡ ಇಲ್ಲ ಸ್ವಾಮಿ, ನನಗೂ ಸಭೆ ಹೋಗ್ತಿಲ್ಲ, ಏನ್ ಸರಿ ಮಾಡೋದು? ಗಂಡ ಇಲ್ಲ ಸ್ವಾಮಿ, ನನಗೂ ಸಭೆ ಹೋಗ್ತಿಲ್ಲ, ಏನ್ ಸರಿ ಮಾಡೋದು? ಗಂಡ ಇಲ್ಲ ಸ್ವಾಮಿ, ನನಗೂ ಸಭೆ ಹೋಗ್ತಿಲ್ಲ, ಏನ್ ಸರಿ ಮಾಡೋದು?
ನೋಡಿ, ಡಿ ಕೆ ಶಿವಕುಮಾರ್ ಅವರ ಮುಂದೆ ಕಣ್ಣೀರಿಡ್ತಲೇ ವಯಸ್ಸಾಗಿದೆ ರತ್ನಮ್ಮ ಅನ್ನುವಂತ ಮಹಿಳೆ ಯಾವ ರೀತಿ ತಮ್ಮ ಅಳಲನ್ನ ತೋಡ್ಕೋತಾ ಇದ್ದಾರೆ ಅಂತ ಹೇಳಿ ಸಿಂಗಸಂದ್ರ ನಿವಾಸಿ ರತ್ನಮ್ಮ ಅವರು. ನೋಡಿ, ಸರ್ಕಾರ ಒಂದು ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ ಮಾಡ್ತಾ ಇದೆ. ಆ ಇದಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಸ್ಪಂದನೆ ಕೂಡ ವ್ಯಕ್ತವಾಗ್ತಾ ಇದೆ. ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ ಅನ್ನುವಂತಹ ಕಾರ್ಯಕ್ರಮ ಇದು. ಎರಡನೇ ಹಂತದ ಕಾರ್ಯಕ್ರಮ ಬೊಮ್ಮನಹಳ್ಳಿಯಲ್ಲಿ ನಡೀತಾ ಇರುವಂತಹ ಎರಡನೇ ಹಂತದ ಕಾರ್ಯಕ್ರಮ. ಮೊದಲ ಹಂತದ ಕಾರ್ಯಕ್ರಮ ಕೂಡ ಬಹಳ ಯಶಸ್ವಿಯಾಗಿತ್ತು. ಜನ ಜನಪ್ರತಿನಿಧಿಗಳ ಹತ್ರ ಬಂದು ತಮ್ಮ ಕಷ್ಟಗಳನ್ನ ಹೇಳ್ಕೊಳ್ತಾ ಇದ್ರು. ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು ಕೂಡ ಬಹಳ ಚೆನ್ನಾಗಿ ಸ್ಪಂದಿಸ್ತಾ ಇದ್ರು. ಇವತ್ತು ಎರಡನೇ ಹಂತದ ಕಾರ್ಯಕ್ರಮದಲ್ಲೂ ಕೂಡ ಅಷ್ಟೇನೆ ಬಹಳ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ನೋಡಿ, ಸಿಂಗಸಂದ್ರದ ಸುತ್ತಮುತ್ತ ಇರುವಂತ ಜನ ಎಲ್ಲರೂ ಕೂಡ ಬಂದು ತಮ್ಮ ಕಷ್ಟಗಳನ್ನ ಹೇಳ್ಕೊಳ್ತಾ ಇದ್ದಾರೆ. ಜನರ ಸಮಸ್ಯೆಗಳನ್ನ ಬಹಳ ಮುತುವರ್ಜಿಯಿಂದ, ಬಹಳ ಪ್ರೀತಿಯಿಂದ, ಬಹಳ ಪೇಷನ್ಸ್ ಇಂದ ಆಲಿಸ್ತಾ ಇದ್ದಾರೆ. ನೀವು ಕೂಡ ಗಮನಿಸಬಹುದು, D C M D K Shivakumar ಅವರು ಎಷ್ಟು ಬಹಳ ತಾಳ್ಮೆಯಿಂದ ಆಲಿಸ್ತಾ ಇದ್ದಾರೆ. ಅದರ ಜೊತೆಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಹೇಳ್ತಾ ಇದ್ದಾರೆ, ನೋಡ್ರಿ ಇವ್ರದ್ದು ಏನ್ ಸಮಸ್ಯೆ ಇದೆ ಬಗೆಹರಿಸಿ, ಏನು ಎಲ್ಲದರ ಬಗ್ಗೆ ಅಧಿಕಾರಿಗಳಿಂದನೂ ಕೂಡ ಮಾಹಿತಿಯನ್ನ ತೆಗೆದುಕೊಳ್ತಾ ಇದ್ದಾರೆ. ಬೆಂಗಳೂರು ದಕ್ಷಿಣ ಬೊಮ್ಮನಹಳ್ಳಿ ಜನರ ಅಹವಾಲವನ್ನ ಅಹವಾಲನ್ನ ಇವತ್ತು ಸ್ವೀಕಾರ ಮಾಡಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದಿದ್ರು. ಇವತ್ತು ಎರಡನೇ ಹಂತದ ಕಾರ್ಯಕ್ರಮ, ಸಾವಿರಾರು ಸಂಖ್ಯೆಯಲ್ಲಿ ಬೇರೆ ಬೇರೆ ರೀತಿ ಸಮಸ್ಯೆಗಳಿದೆ. ಒಂದಷ್ಟು ಜನಕ್ಕೆ ಇರೋಕೆ ಮನೆ ಇಲ್ಲ, ಒಂದಷ್ಟು ಜನರು ಕಾಯಿಲೆಯಿಂದ ಬಳಲ್ತಾ ಇರ್ತಾರೆ, ಒಂದಷ್ಟು ಜನಕ್ಕೆ ಮನೆ ಬೇಕಾಗಿರುತ್ತೆ. ಹೀಗೆ ಮಹಿಳೆಯರು ಸೇರಿದಂತೆ ವಯಸ್ಸಾದವರು ಸೇರಿದಂತೆ ಅಲ್ಲಿ ಯಾವುದೇ ರೀತಿಯ ಏಜ್ ಲಿಮಿಟ್ ಇಲ್ಲ, ಪ್ರತಿಯೊಬ್ರು ಕೂಡ. ಯಾಕಂದ್ರೆ ಒಬ್ಬ ಜನಪ್ರತಿನಿಧಿಗಳು ಜನರ ಕೈಗೆ ಸಿಗಲ್ಲ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಬಟ್ ಆದ್ರೆ ಈಗ ಜನರಿಗೆ ಬಹಳ ಹತ್ತಿರವಾಗ್ತಾ ಇದ್ದಾರೆ D C M D K Shivakumar ಅವರು. ಸ್ವತಃ ಜನರ ಕಷ್ಟವನ್ನ ಅರ್ಥ ಮಾಡ್ಕೋತಾ ಇದ್ದಾರೆ.
ಎ ಸಿ ಎ ಸಿ ರಿಪೋರ್ಟ್ ಕಿತ್ತಾಕಿದ್ದಾರೆ ಸರ್. ಖಾತೆ ಕಿತ್ತಾಕಿದ್ದಾರೆ. ನಾವು ಹೆಣ್ಮಕ್ಳು ಇಲ್ಲ ಸರ್, ಎಲ್ಲಿ ಹೋಗೋಣ ಸರ್? ಯಾವ ಹತ್ಕೊಂಡಿರೋದು ಹೇಳಿ ಸರ್. ತುಂಬಾ ತೊಂದರೆ ಪಡ್ತಾ ಇರುತ್ತೆ ಸರ್. ಆಫೀಸ್ ಆಫೀಸ್ ಸುತ್ತಾ ಇದ್ದೀವಿ ಸರ್ ಹತ್ತು ಇಪ್ಪತ್ತು ವರ್ಷದಿಂದ. ವಿಡಿಯೋ ಕಾಲೇಜಲ್ಲೂ ಸ್ಕೆಚ್ ಮಾಡಿಸಿದ್ದೀನಿ ಸರ್. ಚೇರ್ಮನ್ ಎಲ್ಲ ಎಲ್ಲ ಫೋಟೋಗೆಲ್ಲ ತಗೊಂಡಿದ್ದೀನಿ ಸರ್. ಯಾರು ನಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ ಸರ್. ಹೌದು ಸರ್. ಇಲ್ಲ ಸರ್, ನಾನು ರತ್ನಮ್ಮ ಅಂತ ಬಂದಿದ್ದೀನಿ ನೋಡಿ ಸರ್. ರತ್ನಮ್ಮ ಅಂತ ಸರ್. ನಮ್ಮ ಹೆಣ್ಮಕ್ಳು ಇಬ್ಬರೇ ಸರ್. ನಾವು ನಮ್ಮ ಅದು ಕಾರ್ಡು. ಹೌದು ಸರ್. ಬರೋದು ನಮ್ಮ ಸರ್ಕಾರ ಸರ್ಕಾರ ಎಲ್ಲ ಆಫೀಸು ಸುತ್ತಾ ಇದ್ದೀನಿ ಸರ್. ಎಲ್ಲರಿಗೂ ಓಟು ಮಾಡಿಸಿದ್ದೀನಿ ಸರ್. ಆಗಿದ್ದಾರೆ ಎಲ್ಲರೂ. ರವಿ ಪ್ರಕಾಶ್ ಅಣ್ಣವರು ಮಾಡಿದ್ದಾರೆ ಸರ್.